ಹಾಯ್, ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ರಿಗೂ ನಮಸ್ಕಾರ, ಮಾತೆರೆಗ್ಲ ನಮಸ್ಕಾರ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಲೈಕ್ ಮಾಡಿದ್ದೀರಾ, ಅದೇ ರೀತಿ ಶೇರ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ರಿಗೂ ಕೂಡ ಧನ್ಯವಾದ ಅಂತ ಹೇಳ್ತಾ ಇದ್ದೀನಿ. ಇವತ್ತು ನಾವು ಏಂಜಲ್ಸ್ ಮೆಸೇಜಲ್ಲಿ ಏಂಜಲ್ಸ್ನವರ ಒಂದು ಆಶೀರ್ವಾದದಿಂದ ನಿಮ್ಮ ದೈವ ದೇವರಾಗಿರ್ಬೋದು, ನಿಮ್ಮ ಇಷ್ಟ ದೇವರಾಗಿರ್ಬೋದು, ಇವರೆಲ್ಲರ ಆಶೀರ್ವಾದವನ್ನು ಪಡ್ಕೊಳ್ತಾ ಇವತ್ತು ನಾವು ಹಣಕಾಸಿನ ವಿಷಯದಲ್ಲಿ ಯಾಕೆ ಸ್ಟ್ರಕ್ ಆಗ್ತಾ ಇದೆ, ಯಾಕೆ ತೊಂದರೆ ಆಗ್ತಾ ಇದೆ, ಯಾಕೆ ದುಡ್ಡು ಬರ್ತಾ ಇಲ್ವಾ, ಅಥವಾ ಕೊಟ್ಟ ದುಡ್ಡು ಯಾಕೆ ಬರ್ತಾ ಇಲ್ಲ, ದುಡ್ಡು ಯಾಕೆ ಆಗ್ತಿಲ್ಲ, ಉಳಿತಿಲ್ಲ, ಈ ಥರ ತುಂಬ ರೀತಿಯ ಪ್ರಶ್ನೆಗಳು ನಮ್ಮ ಮನಸ್ಸಲ್ಲಿರುತ್ತೆ. ಇದಕ್ಕೋಸ್ಕರ ಏಂಜಲ್ಸ್ ನಮಗೆ ಆ ಹಣಕಾಸಿನ ವಿಷಯದ ಬಗ್ಗೆ ಯಾವ ಮೆಸೇಜ್ ಕೊಡ್ತಾರೆ, ಅವರ ಆನ್ಸರ್ ಏನಾಗಿರುತ್ತೆ, ಇದನ್ನು ನಾವು ನೋಡೋಣ, ಆಯಿತಾ? ಇದರಲ್ಲಿ ಇವತ್ತು ಕೂಡ ಏಂಜಲ್ಸ್ ಕಾರ್ಡಲ್ಲಿ ನಾನು 3 ಕಾರ್ಡ್ ಪಿಕ್ ಮಾಡ್ತೀನಿ. ಆ 3 ಕಾರ್ಡಲ್ಲಿ ಯಾವ ಕಾರ್ಡ್ ನಿಮಗೆ ಮನಸ್ಸು ಸೆಳೆಯುತ್ತೋ, ಯಾವ ಕಾರ್ಡನ್ನು ಚಾಯ್ಸ್ ಮಾಡಬೇಕು ಅಂತ ನಿಮ್ಗೆ ಅನಿಸುತ್ತೋ ಆ ಕಾರ್ಡನ್ನು ನೀವು ಮನಸ್ಸಲ್ಲಿ ನೆನೆಸ್ಕೊಳ್ಳಿ. ಹಣಕಾಸಿನ ವಿಷಯ ಅಂತ ಬಂದಾಗ ಎಲ್ರಿಗೂ ಗೊತ್ತೇ ಇದೆ, ಮನಸ್ಥಿತಿ, ಮನೆ ಸ್ಥಿತಿ, ಅದೇ ರೀತಿ ಮನಿ ಸ್ಥಿತಿ ಕೂಡ ಚೆನ್ನಾಗಿರಬೇಕು. ಈ 3 ಸ್ಥಿತಿಗಳು ಚೆನ್ನಾಗಿದ್ದರೆ ಮಾತ್ರ ನಮ್ಮ ಲೈಫಲ್ಲಿ ಸ್ವಲ್ಪ ಏನೋ ಒಂದು ಜಾಸ್ತಿ ಏರಿಳಿತಗಳಿಲ್ಲದೆ ಒಳ್ಳೆ ರೀತಿಯ ಜೀವನವನ್ನು ನಾವು ಸ್ಪೆಂಡ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಕೆಲವರು ಹೇಳ್ತಾರೆ, ನಾನು ಕಮೆಂಟ್ ಬಾಕ್ಸಲ್ಲೂ ಕೂಡ ನೋಡಿದ್ದೆ ಮೆಸೇಜ್, ದುಡ್ಡಿರಲ್ಲ, ಕೆಲ್ಸಕ್ಕೆ ಹೋಗ್ತೀನಿ ದುಡ್ಡಿರಲ್ಲ, ಉಳಿಯಲ್ಲ, ಈ ಥರ ಎಲ್ಲ ಇರುತ್ತೆ ಮನಸ್ಸಲ್ಲಿ. ದುಡ್ಡಿರಲ್ಲ ಅಂದರೆ ಒಂದೇ ಸಲ ಸ್ಯಾಲ್ರಿ ಆಗುತ್ತೆ, ಒಂದು 10 ದಿನದೊಳಗೆ ಎಲ್ಲನೂ ಮುಗ್ದೇ ಹೋಗಿರುತ್ತೆ, ಮತ್ತೆ ಸಾಲ, ಸ್ಯಾಲ್ರಿ ಆದಮೇಲೆ ಮತ್ತೆ ಅದನ್ನು ತೀರಿಸೋದು, ಈ ಥರ ಎಲ್ಲ ತುಂಬ ನಡೀತಾ ಇದೆ ನಮ್ಮ ದಿನನಿತ್ಯದ ಜೀವನದಲ್ಲಿ. ಯಾರು ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇರ್ತೀವಿ ನೋಡಿ, ಆಲ್ಮೋಸ್ಟ್ ಎಲ್ಲ ಸಾಲದಿಂದಲೇ ನಮಗೆ ಏನಾದರೂ ತಗೊಳ್ಳೋದು ಮಾಡೋದು ಹಾಗೆ ಹೀಗೆಲ್ಲ ತುಂಬ ವ್ಯವಸ್ಥಿತವಾಗಿ ನಡೆಯೋದಂದರೆ ನಮಗೆ ಸಾಲಗಳ ಮುಖಾಂತರವೇ ನಾವು ಅದನ್ನು ತೀರಿಸ್ಕೊಳ್ಳೋದು ಅಥವಾ ತಗೊಳ್ಳೋದು ಇದನ್ನೆಲ್ಲ ಮಾಡ್ತಾ ಇರ್ತೀವಿ. ಆದರೂ ಎಲ್ಲೋ ಒಂದು ಕಡೆ ದುಡ್ಡು ಸೇವ್ ಮಾಡಬೇಕು, ದುಡ್ಡು ಉಳಿಬೇಕು, ನಮ್ಮ ಹತ್ರ ದುಡ್ಡು ಆಗಬೇಕು ಅನ್ನುವಂಥ ಒಂದು ಮನೋಕಲ್ಪನೆ ಇರುತ್ತೆ ಎಲ್ರಿಗೂ. ಯಾಕೆ ದುಡ್ಡು ಉಳಿತಾ ಇಲ್ಲ, ಯಾಕೆ ದುಡ್ಡು ಆಗ್ತಾ ಇಲ್ಲ, ಅಥವಾ ದುಡ್ಡಿನ ವಿಷಯದಲ್ಲಿ ಏನಾದರೂ ಸ್ಟಕ್ ಆಗಿದೆಯಾ, ಅಥವಾ ದುಡ್ಡು ಆಗ್ಬೋದಾ, ಇಂಥದ್ದೆಲ್ಲ ಸಾಕಷ್ಟು ಗೊಂದಲಗಳು ನಮ್ಮ ಮನಸ್ಸಲ್ಲಿ ಇರುತ್ತೆ. ಅದಕ್ಕೆ ಇವತ್ತು ಏಂಜಲ್ಸ್ ನಮಗೆ ಏನು ಮೆಸೇಜ್ ಕೊಡ್ತಾರೆ ಅನ್ನೋದನ್ನು ನೋಡೋಣ. ಓಕೆ, ನಾನಿಲ್ಲಿ 3 ಕಾರ್ಡನ್ನು ಈ ರೀತಿ ಪಿಕ್ ಮಾಡಿ ಇಡ್ತಾ ಇದ್ದೀನಿ. ಓಕೆ, 1, 2, ಆಮೇಲೆ 3. ಓಕೆ, ಈ ಥರ ಸರಿಯಾಗಿ ಕಾಣಿಸ್ತಾ ಇದೆಯಲ್ಲ, ಈ ಥರ 3 ಕಾರ್ಡನ್ನು ನಾನು ಇಲ್ಲಿ ಇಟ್ಟಿದ್ದೀನಿ. 3 ಕಾರ್ಡನ್ನು. ಈ 3 ಕಾರ್ಡಲ್ಲಿ ನಿಮಗೆ ಯಾವ ಕಾರ್ಡನ್ನು ತೆಗಿಬೇಕು, ಯಾವ ಕಾರ್ಡನ್ನ ಮೆಸೇಜನ್ನು ರೀಡ್ ಮಾಡಬೇಕು ಅಂತ ಮನಸ್ಸಲ್ಲಿದೆಯೋ ಆ ಕಾರ್ಡನ್ನು ನೀವು ಮನಸ್ಸಲ್ಲಿ ನೆನೆಸ್ಕೊಳ್ಳಿ. ಹಣಕಾಸಿನ ವಿಷಯದ ಬಗ್ಗೆ ನಿಮಗೆ ಯಾವ ಇಮ್ಯಾಜಿನೇಷನ್ ಇದೆ, ಏನು ನಿಮ್ಮ ಮನಸ್ಸಲ್ಲಿ ಓಡ್ತಾ ಇದೆ ಅದರ ಬಗ್ಗೆ ಥಿಂಕ್ ಮಾಡಿ. ಅದರ ಬಗ್ಗೆ ಏನು ರೀಡಿಂಗ್ ಬರುತ್ತೆ, ಏಂಜಲ್ಸ್ ನಿಮಗೆ ಅದರ ಬಗ್ಗೆ ಯಾವ ರೀತಿಯ ಮೆಸೇಜನ್ನು ಈ ಕಾರ್ಡ್ ಮೂಲಕ ಕೊಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ಮೊದಲಿಗೆ ನಾನು ಈ ಕಾರ್ಡನ್ನು ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಈ ಕಾರ್ಡ್, ಓಕೆ, ಈ ಕಾರ್ಡನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಲಿಸನ್ ಟು your intuition ಅನ್ನೋದು ಬಂದಿದೆ. ಅಂದರೆ ನಿಮ್ಮ ಅಂತಃಪ್ರಜ್ಞೆಯನ್ನು ನೀವು ಆಲಿಸಬೇಕು ಈ ಸಮಯದಲ್ಲಿ. ನಿಮಗೆ ಇಲ್ಲಿ ವಿಶ್ವಾಸಾರ್ಹ, ಇಲ್ಲಿ ಅಂತಃಪ್ರಜ್ಞೆಯ ವಿಶ್ವಾಸಾರ್ಹ ತುಂಬ ನಿಖರವಾಗಿದೆ. ಇಲ್ಲಿ ನೀವು ನಿಮ್ಮ ಮನಸ್ಸಿನ ಮಾತನ್ನು ಕೇಳಬೇಕು, ನಿಮ್ಮ ಅಂತಃಪ್ರಜ್ಞೆಯನ್ನು ಕೇಳಬೇಕು, ನಿಮ್ಮ ಸ್ವಂತ ಆಂತರಿಕ ಮಾರ್ಗದರ್ಶನವನ್ನು ನೀವು ಆಲಿಸಬೇಕಾಗುತ್ತೆ. ಇಲ್ಲಿ ಹಣಕಾಸಿನ ವಿಷಯದಲ್ಲಿ ನೀವು ಯಾಕೆ ಸ್ಟಕ್ ಆಗಿದ್ದೀರಾ, ಯಾಕೆ ದುಡ್ಡು ಬರ್ತಾ ಇಲ್ಲ ಅಥವಾ ದುಡ್ಡು ಉಳಿತಾ ಇಲ್ಲ, ಈ ವಿಷಯಕ್ಕೆ ಸಂಬಂಧಪಟ್ಟವಾಗಿ ಈ ರೀತಿಯ ಒಂದು ಕಾರ್ಡ್ ಬಂದಿದೆ. ಲಿಸನ್ ಟು your intuition ಅನ್ನೋದು ಬಂದಿದೆ. ನಿಮ್ಮ ಅಂತಃಪ್ರಜ್ಞೆಯನ್ನು ನೀವು ಆಲಿಸಬೇಕು. ನಿಮ್ಮ ಭಾವನೆಯನ್ನು ನಂಬಿ ನೀವು ಇತರ ಜನರ ಬಗ್ಗೆ ಅವರ ಒಳನೋಟಗಳನ್ನು ಕೂಡ ಇಲ್ಲಿ ಸಂಪೂರ್ಣವಾಗಿ ನೋಡಬೇಕಾಗಿದೆ. ನಿಜ ಅಂತ ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ನೀವು ಮತ್ತೆ ಪ್ರಶ್ನಿಸುವ ಅಗತ್ಯ ಇಲ್ಲ. ನಿಮ್ಮ ಮನಸ್ಸಲ್ಲಿ ಹಣಕಾಸಿನ ವಿಷಯದ ಬಗ್ಗೆ ಯಾವ ನಿಖರವಾದ ಭಾವನೆ ಇದೆ, ಯಾವ ನಿಖರವಾದ ಭಾವನೆ ನಿಮ್ಮ ಮನಸ್ಸಲ್ಲಿ ಈಗಾಗಲೇ ಬಂದಿದೆ ಅಂದರೆ ದುಡ್ಡಿನ ವಿಷಯದಲ್ಲಿ ಯಾಕೆ ದುಡ್ಡು ಆಗ್ತಾ ಇಲ್ಲ ಅಥವಾ ಕೊಟ್ಟ ದುಡ್ಡು ಯಾಕೆ ಬರ್ತಾ ಇಲ್ಲ ಅನ್ನೋದು ನಿಮ್ಮ ಮನಸ್ಸಲ್ಲಿ ಈಗಾಗಲೇ ಆ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಯಾಕೆ ಸಿಕ್ಕಿದೆ? ಒಂದೋ ನೀವು ಏನಾದರೂ ಒಂದು ಹಣವನ್ನು ಹೊರಗೆ ಇನ್ವೆಸ್ಟ್ ಮಾಡಿರ್ತೀರ, ಆ ಇನ್ವೆಸ್ಟ್ ಮಾಡಿರುವಂಥನೇ ಸಂದರ್ಭದಲ್ಲಿ ನಿಮ್ಗೆ ಅದರ ಬಗ್ಗೆ ಸ್ಪಷ್ಟತೆ ಇರುತ್ತೆ. ನನ್ಗೆ ಇವತ್ತು ಈ ದುಡ್ಡು, ಈ ಕೊಟ್ಟಿರುವಂಥ ದುಡ್ಡು ನನಗೆ ಬರಲ್ಲ ಬರಲ್ಲ ಅಂತ ನಿಮ್ಮ ಅಂತಃಪ್ರಜ್ಞೆ ನಿಮಗೆ ಆಲ್ರೆಡಿ ಹೇಳಿದೆ. ಯಾಕೆ ಹೇಳಿದೆ ಅಂದರೆ ನಿಮ್ಗೆ ಗೊತ್ತಿದೆ ಅಲ್ಲಿ ಏನು ಪರಿಸ್ಥಿತಿ ಇರ್ಬೋದು, ಈ ದುಡ್ಡು ನನಗೆ ಬರುತ್ತೋ ಇಲ್ವೋ ಅನ್ನೋದರಲ್ಲಿ ನೀವು ಈ ಮೊದಲೇ ನಿಮ್ಮ ಮನಸ್ಸಿನ ಮೂಲಕ ನೀವು ಕನ್ಫರ್ಮ್ ಮಾಡ್ಕೊಂಡಿದ್ದೀರ, ನೀವು ಅದರಲ್ಲಿ ಫಿಕ್ಸ್ ಆಗಿದ್ದೀರ. ನಾನು ದುಡಿತಾ ಇದ್ದೀನಿ, ನನ್ನ ಹತ್ರ ದುಡ್ಡು ಉಳಿತಾ ಇಲ್ಲ. ಯಾಕೆ ಉಳಿತಾ ಇಲ್ಲ? ಎಲ್ಲೋ ಒಂದು ಕಡೆ ನಿಮ್ಮ ಖರ್ಚು ಕೂಡ ಮಿತಿ ಮೀರಿ ಹೋಗಿರ್ಬೋದು, ಅಥವಾ ನಿಮ್ಮ ಸಂಬಳಕ್ಕಿಂತ ನಿಮ್ಮ ಖರ್ಚೇ ಅಧಿಕವಾಗಿರ್ಬೋದು. ಏನಾಗುತ್ತೆ ಆವಾಗ? ತುಂಬ ನಿಮಗಲ್ಲಿ ಕಷ್ಟ ಆಗುತ್ತೆ, ಸಿಕ್ಕಾಕೊಂಡಿರುವಂಥ ಪರಿಸ್ಥಿತಿ ಬರುತ್ತೆ. ಆವಾಗ ನೀವು ಏನು ಮಾಡಬೇಕು?
ನಿಮ್ಮ ಅಂತಃಪ್ರಜ್ಞೆನ ನೀವು ಕೇಳ್ಕೋಬೇಕು, ನೀವು ಆಲಿಸಬೇಕು ನಿಮ್ಮ ಮನಸ್ಸಿನ ಮಾತನ್ನು. ಎಲ್ಲೋ ಒಂದು ಕಡೆ ನಿಮ್ಮ ಮನಸ್ಸಲ್ಲಿ ನಿಮ್ಮ ದೇವರು, ನಿಮ್ಮ ದೇವತೆಗಳು, ನೀವು ಯಾರನ್ನು ಬಿಲೀವ್ ಮಾಡ್ತಿದ್ದೀರೋ ಅವರು ಕೂಡ ನಿಮ್ಗೆ ಎಲ್ಲೋ ಒಂದು ಕಡೆ ನಿಮ್ಮ ಮನಸ್ಸಲ್ಲಿ ಹೇಳ್ತಾ ಇರ್ಬೋದು, ಹಣಕಾಸಿನ ವಿಷಯದ ಬಗ್ಗೆ ಜಾಗ್ರತೆಯನ್ನು ಮಾಡಿ, ನಾನು ಜಾಗ್ರತೆ ಮಾಡಬೇಕು, ನಾನು ಹಾಗೆ ಜಾಗ್ರತೆ ಮಾಡಿದರೆ ಖಂಡಿತವಾಗಿ ನನ್ನ ಹತ್ರ ದುಡ್ಡು ಉಳಿಯುತ್ತೆ. ಎಲ್ಲೋ ಒಂದು ಕಡೆ ನಮ್ಮ ಅಂತಃಪ್ರಜ್ಞೆ ಹೇಳುತ್ತೆ, ನಮ್ಮ ಅಂತರ್ಸಾಕ್ಷಿ ನಮಗೆ ಹೇಳ್ತಾ ಇರುತ್ತೆ. ಅದನ್ನು ನಾವು ಸ್ಪಷ್ಟವಾಗಿ ಸರಿಯಾದ ರೀತಿಯಲ್ಲಿ ಕೇಳಿಕೊಂಡು ಬರಬೇಕು, ಹೌದಲ್ವ? ಆ ರೀತಿ ಮಾಡಿದರೆ ಹಣಕಾಸಿನ ವಿಷಯದಲ್ಲಿ ಖಂಡಿತವಾಗಿಯೂ ದೊಡ್ಡ ಸುಧಾರಣೆ ಆಗುತ್ತೆ. ಇನ್ನೊಂದು ಕಡೆ ಏನಾಗುತ್ತೆ ಅಂದರೆ ನೋಡಿ, ನಮ್ಮ ಹತ್ರ ದುಡ್ಡು ಇದೆಯೋ ಇಲ್ವೋ ನಮ್ಗೆ ಗೊತ್ತಿರುತ್ತೆ, ಆದರೆ ಅದನ್ನು ಪದೇ ಪದೇ ನೆಗೆಟಿವ್ ರೀತಿಯಲ್ಲಿ ನಾವು ಮಾತಾಡ್ತಾ ಇರ್ತೀವಿ. ಹಣಕಾಸಿನ ವಿಷಯದಲ್ಲಿ ದುಡ್ಡಿದ್ರೂ ಕೂಡ ನಾವು ನನ್ನ ಹತ್ರ ದುಡ್ಡಿಲ್ಲ, ನನ್ನ ಹತ್ರ ಇರೋ ದುಡ್ಡು ಏನಾದಕ್ಕೊಂದು ಆಗುತ್ತೆ, ಅದಕ್ಕೆ ಹೋಗುತ್ತೆ, ಈ ಥರ ತುಂಬ ನೆಗೆಟಿವಿಟಿ ಆಗಿ ನಾವು ಮೊದಲೇ ಅದರ ಒಂದು ಸೈನ್ ಮಾಡಿರ್ತೀವಿ ಮನಸ್ಸಲ್ಲಿ, ಹೌದಲ್ವಾ? ಆಗುತ್ತೆ ಅನ್ನೋದಕ್ಕಿಂತ ಜಾಸ್ತಿ ಹೋಗುತ್ತೆ ಅನ್ನೋ ವಿಷಯದ ಬಗ್ಗೆನೇ ನಮಗೆ ನಾವು ಡಿಸಪಾಯಿಂಟ್ ಆಗಿರ್ತೀವಿ. ಆವಾಗ ಏನಾಗುತ್ತೆ, ಅದೇ ರೀತಿ ಪರಿಸ್ಥಿತಿ ಕಂಟಿನ್ಯೂ ಆಗುತ್ತೆ. ಹಣಕಾಸಿನ ವಿಷಯದಲ್ಲಿ ಯಾವಾಗಲೂ ನಾವು ಒಂದು ಒಳ್ಳೆ ಯೋಚನೆ ಇಟ್ಕೊಂಡಿರಬೇಕು. ನಮ್ಮ ಪಾಕೆಟಲ್ಲಿ, ನಮ್ಮ ಕಿಸೆಯಲ್ಲಿ ಅಂತ ಹೇಳ್ತೀವಲ್ಲ, ಒಂದು 50 ರೂಪಾಯಿ ಇದ್ದರೂ ಕೂಡ ನಾವು ಅದನ್ನು ಸಂತೋಷದಿಂದ, ನಮ್ಮ ಹತ್ರ ಇರುವಂತಹ 50 ರೂಪಾಯಿ ದುಡ್ಡು ಕೂಡ ನಾಳೆ 50,000ನೂ ಆಗ್ಬೋದು. ಹೇಗಾಗುತ್ತೆ? ಎಲ್ಲೋ ಹೋಗಿ ಲಾಟ್ರಿ ಹೊಡೆದೇ ಆಗಬೇಕು ಅಂತೇನಿಲ್ಲ. ಆದರೆ ನಮ್ಮ ಮನಸ್ಸಲ್ಲಿ ಆ ಹಣದ ಬಗ್ಗೆ ಇರುವಂತಹ ಕಲ್ಪನೆ ಜಾಸ್ತಿ ಆಗಿರಬೇಕು. ನನ್ನ ಹತ್ರ ದುಡ್ಡಿದೆ ಅನ್ನೋ ಭಾವನೆ ನಮ್ಮ ಹತ್ರ ಇರಬೇಕು. ಹಾಗೆ ಇರುವುದರಿಂದ ನಮ್ಮ ಹತ್ರ ದುಡ್ಡಾಗುತ್ತೆ ಖಂಡಿತವಾಗಿಯೂ. ನಾವು ಲಾ ಆಫ್ ಅಟ್ರಾಕ್ಷನ್ ಅಂತ ನಾವು ಏನನ್ನು ಹೇಳ್ತೀವೋ, ನಮ್ಮ ಮನಸ್ಸು ಯಾವುದನ್ನು ಜಾಸ್ತಿಯಾಗಿ ಬಿಲೀವ್ ಮಾಡುತ್ತೋ ಅದೇ ನಡೆಯೋದು, ಹೌದಲ್ವಾ? ಅದೇ ರೀತಿ ಇಲ್ಲಿ ನಿಮ್ಮ ಅಂತಃಪ್ರಜ್ಞೆಯನ್ನು ಆಲಿಸಿ ಅಂತ ಬಂದಿದೆ. ನೀವು ಆಲಿಸಿ ನೋಡಿ, ನಿಮ್ಮ ಮನಸ್ಸಲ್ಲಿ ಸ್ಪಷ್ಟವಾದ ಒಂದು ಭಾವನೆ, ಸ್ಪಷ್ಟವಾದಂಥ ಮೆಸೇಜ್ ನಿಮಗೆ ಹಣಕಾಸಿನ ವಿಷಯದಲ್ಲಿ ಏನು ಚೇಂಜ್ ಮಾಡಿದರೆ ನನ್ನ ಹತ್ರ ದುಡ್ಡಾಗುತ್ತೆ ಅಥವಾ ಕೊಟ್ಟಿರೋ ದುಡ್ಡು ಬರುತ್ತೆ, ಏನಿಲ್ಲ ಅಂದರೂ ಸ್ವಲ್ಪ ಆದರೂ ನನ್ನ ಹತ್ರ ಸೇವಿಂಗ್ಸ್ ಆಗುತ್ತೆ ಅನ್ನೋ ವಿಚಾರ ನಿಮ್ಮ ಮನಸ್ಸಲ್ಲಿ ಮೊದಲೇ ಬಂದಿದ್ದರೆ ಅದರ ಮೇಲೆ ನೀವು ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ. ಅದರ ಮೇಲೆ ನೀವು ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿದ್ದೇ ಅದರಲ್ಲಿ ಖಂಡಿತವಾಗಿಯೂ ಇದರಲ್ಲಿ ಚೇಂಜಸ್ ಸಿಗುತ್ತೆ ಅನ್ನೋದು ಇಲ್ಲಿ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಓಕೆ, ಆಮೇಲೆ ಇಲ್ಲಿ ಎರಡನೇ ಕಾರ್ಡ್, ಮಿಡಲ್ ಕಾರ್ಡ್ ನಾನು ತೆಗಿತಾ ಇದ್ದೀನಿ. ಸೆಕೆಂಡ್ ಕಾರ್ಡ್ ಅಂದರೆ ಮಿಡಲ್ ಕಾರ್ಡಲ್ಲಿ ಏಂಜಲ್ಸ್ ಏನು ಇದರಲ್ಲಿ ಮೆಸೇಜ್ ಮಾಡಿದ್ದಾರೆ, ಈ ಕಾರ್ಡನ್ನು ಸೆಲೆಕ್ಟ್ ಮಾಡಿರೋರಿಗೆ ನಿಮ್ಮ ದೇವತೆಗಳು ಅಥವಾ ನಿಮ್ಮ ಇಷ್ಟ ದೇವರು, ನಿಮ್ಮ ಬಿಲೀವ್ ಏನಿದೆ, ಆ ಬಿಲೀವ್ ಏನು ಹೇಳ್ತಾ ಇದೆ, ನಿಮ್ಮ ಮನಸ್ಸಲ್ಲಿರುವಂತಹ ಬಿಲೀವ್ ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಯಾವ ರೀತಿಯ ಮೆಸೇಜನ್ನು ಕೊಟ್ಟಿದೆ ಅನ್ನೋದನ್ನು ನೋಡೋಣ. ನೋಡಿ, ಮೆಡಿಟೇಷನ್ ಬ್ರಿಂಗ್ಸ್ ಆನ್ಸರ್ ಅಂತ ಬಂದಿದೆ. ಏನು ಮಾಡಬೇಕು? ನೀವು ಮೆಡಿಟೇಷನ್ ಮಾಡಬೇಕು. ಯಾಕೆ? ಯಾಕಂದರೆ ಮಾನಸಿಕವಾಗಿ ನಮ್ಮ ಮನಸ್ಥಿತಿಯೇ ಸರಿ ಇಲ್ಲ ಅಂತ ಹೇಳಿದಾಗ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಗೊಂದಲ, ಎಲ್ಲದರಲ್ಲೂ ಕನ್ಫ್ಯೂಷನ್ ಅಂತ ಹೇಳ್ತೀವಿ. ಮನಸ್ಥಿತಿ ಸರಿ ಇಲ್ಲ ಅಂದರೆ ಏನಾಗುತ್ತೆ? ಎಲ್ಲನೂ ಸ್ಟಕ್ ಆಗುತ್ತೆ.
ಬರೋ ದುಡ್ಡು ಬರಲ್ಲ, ಆಗೋ ದುಡ್ಡು ಆಗಲ್ಲ, ಕೊಡೋದಿಕ್ಕೂ ಆಗಲ್ಲ, ಈ ಥರ ಆಗುತ್ತೆ. ಯಾಕಂದರೆ ಮನಸ್ಸು ತುಂಬ ಹುಚ್ಚು ಕುದುರೆ ಆ ಥರ ಓಡ್ತಾ ಇರುತ್ತೆ. ಯಾಕಂದರೆ ದುಡ್ಡಿದ್ದ ತಕ್ಷಣ ಕೆಲವರು ಏನು ಮಾಡ್ತಾರೆ, ಹಣ ಡಬಲ್ ಮಾಡುವಂಥದ್ರಲ್ಲೇ ಹಾಕ್ತಾರೆ, ಅಥವಾ ಶಾರ್ಟ್ ಟೈಮಲ್ಲಿ ಈಸಿ ಮನಿ ಬೇಕು ಅನ್ನೋ ಅಂತ ಹುಚ್ಚಿಗೆ ಹೋಗಿ ಅದಕ್ಕೂ ಇನ್ವೆಸ್ಟ್ ಮಾಡ್ತಾರೆ. ಇನ್ನು ಕೆಲವರು ಏನೋ ಒಂದು ಬೇರೆ ಬೇರೆ ಇನ್ವೆಸ್ಟ್ಮೆಂಟನ್ನು ಮಾಡ್ತಾ ಇರ್ತಾರೆ, ಹೌದಲ್ವಾ? ಈ ಥರ ಮಾಡೋರಿಗೆ ದಯವಿಟ್ಟು ಮೆಡಿಟೇಷನ್ ಬ್ರಿಂಗ್ ಆನ್ಸರ್. ನಿಮ್ಮ ಮನಸ್ಥಿತಿ ಸರಿಯಾದ್ರೇ ನಿಮ್ಮ ಮನಸ್ಥಿತಿ ಸರಿಯಾಗುತ್ತೆ ಅನ್ನೋದನ್ನು ಇಲ್ಲಿ ಏಂಜಲ್ಸ್ಗಳು ನಿಮಗೆ ಸ್ಪಷ್ಟವಾಗಿ ಮೆಸೇಜ್ ಕೊಟ್ಟಿದ್ದಾರೆ. ದಯವಿಟ್ಟು ನೀವು ಮೆಡಿಟೇಷನ್ ಅನ್ನೋದನ್ನೊಂದು ಮಾಡಿ. ಯಾಕಂದರೆ ಮೆಡಿಟೇಷನ್ ಅಂದರೆ ಅದು ಪ್ರಾಣಾಯಾಮನೂ ಆಗಿರ್ಬೋದು, ಯೋಗನೂ ಆಗಿರ್ಬೋದು. ಈ ಥರ ಮಾಡೋದ್ರಿಂದ ನಿಮಗೇನಾಗುತ್ತೆ ಅಂದರೆ ನಿಮ್ಮ ಮೈಂಡ್ ಓಪನ್ ಅಪ್ ಆಗುತ್ತೆ, ನಿಮ್ಮ ಮನಸ್ಸು ನಿರಾಳ ಆಗುತ್ತೆ, ಓಪನ್ ಆಗುತ್ತೆ. ಯಾವಾಗ ನಿಮ್ಮ ಮನಸ್ಸು ತೆರೆದಿರುತ್ತೋ ಆವಾಗ ಸಾಕಷ್ಟು ಅವಕಾಶಗಳು, ಸಾಕಷ್ಟು ಐಡಿಯಾಗಳು ನಮ್ಮ ಮನಸ್ಸಿಗೆ ಬರುತ್ತೆ. ಯಾವಾಗ ತುಂಬ ಗೊಂದಲದಲ್ಲಿರ್ತೀವಿ, ತುಂಬ ಟೆನ್ಷನಲ್ಲಿರ್ತೀವಿ, ಯಾವಾಗ ನೋಡಿದರೂ ನೆಗೆಟಿವ್ ಆಗಿ ಮಾತಾಡ್ತಾ ಇರ್ತೀವಿ ದುಡ್ಡಿನ ವಿಚಾರದಲ್ಲಿ, ಆಗ ಖಂಡಿತವಾಗಿಯೂ ನಮಗೆ ಯಾವುದೇ ಒಳ್ಳೆಯ ಬಾಗಿಲು ಹಣಕಾಸಿನ ವಿಚಾರದಲ್ಲಿ ತೆಗೆಯೋದಿಲ್ಲ. ಅದಕ್ಕೋಸ್ಕರ ಏನು ಮಾಡಿ, ಮೆಡಿಟೇಷನ್ ಮಾಡಿ. ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ದೇಹ ಮತ್ತು ಮನಸ್ಸು ಇದೆರಡದಕ್ಕೂ ಕೂಡ ಒಳ್ಳೆಯ ಒಂದು ಮೆಡಿಸಿನ್ ಅಂತಲೇ ಹೇಳ್ಬೋದು. ಪ್ರಾಣಾಯಾಮ, ಯೋಗ ಈ ಥರ ಎಲ್ಲ ಮಾಡ್ತಾ ಬಂದರೆ ಯಾರ ಹತ್ರನೂ ನೀವು ಏನನ್ನೂ ಜಾಸ್ತಿಯಾಗಿ ಕೇಳುವಂಥ ಅವಶ್ಯಕತೆ ಇಲ್ಲ, ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ, ಕಿರಿಕಿರಿ ನಿಮ್ಗೆ ಆಗೋದು ಕಡಿಮೆ ಆಗುತ್ತೆ. ನಿಮ್ಮ ಲೈಫಲ್ಲಿ ಏನು ಮಾಡಬೇಕು ಅದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ಅದು ಸಾಧ್ಯ ಆಗಬೇಕಾದ್ರೆ ನೀವು ಮೆಡಿಟೇಷನನ್ನು ಮಾಡಿ. ನಿಮ್ಮ ಹಣಕಾಸಿನ ಸಮಸ್ಯೆ ಇದೆ, ಇಲ್ಲಿ ಹೇಳ್ತಾ ಇದ್ದಾರೆ. ಯಾಕೆ ಸಮಸ್ಯೆ ಇದೆ ಅಂದರೆ ನಿಮ್ಮ ಮನಸ್ಸೇ ಸರಿ ಇಲ್ಲ. ಇವಾಗ ನಿಮ್ಮ ಮನಸ್ಸಲ್ಲೇ ತುಂಬ ಗೊಂದಲ ಇದೆ. ಆ ಗೊಂದಲದಿಂದ ನೀವು ಹೊರಗೆ ಬರಬೇಕು, ಆ ಎರಡು ಮನಸ್ಥಿತಿನ ನೀವು ಹೊರಗೆ ಬರಬೇಕು. ಈ ಥರ ಹೊರಗೆ ಬಂದರೆ ಇಲ್ಲೊಂದು ದೊಡ್ಡ ಅದೃಷ್ಟದ ಬಾಗಿಲು ನಿಮಗೆ ತೆಗೆದೇ ಇದೆ. ದೇವರು ನಿಮಗೆ ಖಂಡಿತವಾಗಿಯೂ ಇದರಲ್ಲೊಂದು ಒಳ್ಳೆ ಮೆಸೇಜ್, ಒಂದು ಒಳ್ಳೆ ಜೀವನ ನಿಮಗೆ ಕೊಟ್ಟೇ ಕೊಡ್ತಾನೆ. ಇಲ್ಲೊಂದು ಒಳ್ಳೆ ಅಪಾರ್ಚುನಿಟಿ ಇದೆ. ಯಾಕಂದರೆ ಈ ಕಾರ್ಡಲ್ಲಿ ಆಲ್ರೆಡಿ ಒಂದು ಸೂರ್ಯನ ಕಿರಣ ಇದೆ, ಬೆಳಕು ಇದೆ. ಇದು ಏನು ಹೇಳುತ್ತೆ? ನೀವು ಮೆಡಿಟೇಷನ್ ಮಾಡಿ. ನೀವು ಮೆಡಿಟೇಷನನ್ನು ಮಾಡಿದರೆ ಖಂಡಿತವಾಗಿಯೂ ಒಂದು ಅದೃಷ್ಟದ ಬಾಗಿಲು ನಿಮಗೆ ತೆಗೆಯೋ ಹಾಗೆ ಆಗುತ್ತೆ. ಓಕೆ, ದಯವಿಟ್ಟು ಈ ಕಾರ್ಡನ್ನು ಯಾರು ಸೆಲೆಕ್ಟ್ ಮಾಡಿದ್ದೀರಾ, ನೀವು ಸ್ವಲ್ಪ ಚೇಂಜಸ್ ಮಾಡಿ, ನಿಮ್ಮ ಆಲೋಚನೆಯಲ್ಲಿ ಚೇಂಜಸ್ ಮಾಡಿ. ನಿಮ್ಮ ಆಲೋಚನೆ ಚೇಂಜ್ ಆದ ಕೂಡಲೇ ನಿಮ್ಮ ಮನಸ್ಥಿತಿನೂ ಸರಿಯಾಗುತ್ತೆ, ನಿಮ್ಮ ಮನಸ್ಥಿತಿನೂ ಇಲ್ಲಿ ಸರಿಯಾಗುತ್ತೆ ಅನ್ನೋದನ್ನು ಇಲ್ಲಿ ಏಂಜಲ್ಸ್ ಹೇಳ್ತಾ ಇದ್ದಾರೆ.
ಓಕೆ, ಇನ್ನು ಲಾಸ್ಟ್ ಕಾರ್ಡ್ ಅಂದರೆ ಮೂರನೇ ಕಾರ್ಡ್. ಈ ಕಾರ್ಡಲ್ಲಿ ಏಂಜಲ್ಸ್ ಏನು ಹೇಳಿದ್ದಾರೆ, ಈ ಕಾರ್ಡನ್ನು ಸೆಲೆಕ್ಟ್ ಮಾಡಿರೋರು ಈ ಕಾರ್ಡಲ್ಲಿ ಏನಿರ್ಬೋದು ಅಂತ ನಿಮ್ಮ ತಲೆಯಲ್ಲಿ ಓಡ್ತಾ ಇದೆ ಅನ್ನೋದನ್ನು ನೋಡೋಣ. ನೋಡಿ, ಇಲ್ಲಿ ಒಂದು ಪೀಸ್ಫುಲ್ ರಿಸೊಲ್ಯೂಷನ್ ಅಂತ ಕೊಟ್ಟಿದ್ದಾರೆ, ಆಯಿತಾ? ನೋಡಿ, ನೀವು ವಿಚಾರಿಸುತ್ತಿರುವಂತಹ ಸವಾಲುಗಳು ಕೊನೆಗೊಳ್ಳಲಿದೆ. ಹಣಕಾಸಿನ ವಿಚಾರದಲ್ಲಿ ನೀವು ಇಷ್ಟರ ಮಟ್ಟಿಗೆ ತುಂಬ ಗೊಂದಲದಲ್ಲಿ ಇರ್ತೀರಾ ಅಂದರೆ ಈ ಮೊದಲೇ ನೀವು ತುಂಬ ಗೊಂದಲಕ್ಕೆ ಒಳಗಾಗಿರ್ತೀರಾ. ಹಣಕಾಸಿನ ವಿಷಯದಲ್ಲಿ ಸಿಗುತ್ತೋ ಇಲ್ವೋ, ಯಾರಿಗಾದ್ರೂ ನೀವು ಹಣ ಕೊಟ್ಟಿದ್ರೆ ಆ ದುಡ್ಡು ಹಿಂದೆ ಬರುತ್ತೋ ಇಲ್ವೋ ಅನ್ನುವಂತಹ ವಿಚಾರ, ಅಥವಾ ನೀವು ಯಾವುದಕ್ಕೋ ನೀವು ಇನ್ವೆಸ್ಟ್ ಮಾಡಿದ್ದೀರಾ, ಇನ್ವೆಸ್ಟ್ಮೆಂಟಲ್ಲಿ ನಿಮಗೆ ಏನಾದರೂ ಲಾಸ್ ಆಗಿದ್ದರೆ, ಅದರಲ್ಲಿ ಏನಾದರೂ ನಿಮಗೆ ಮೋಸ ಆಗಿದ್ದರೆ ಅದು ಕೂಡ ಈಗ ಶೀಘ್ರದಲ್ಲೇ ಸಾಮರಸ್ಯದಿಂದ ಅದು ಈಗ ಬದಲಾಗುತ್ತೆ, ಅದು ಚೇಂಜ್ ಆಗುತ್ತೆ. ಕೆಲವರು ಮಾತ್ರ ಇದಕ್ಕೆ ಸ್ವಲ್ಪ ಅಸಮ್ಮತಿ ಹೊಂದ್ತಾರೆ. ಅಂದರೆ ಕೆಲವರು ಏನು ಹೇಳ್ತಾರೆ ಅಂದರೆ ಈ ಕಾರ್ಡ್ನ ಬಗ್ಗೆ ಇದರಲ್ಲಿ ಅವರಿಗೆ ಅತೃಪ್ತಿ ಜಾಸ್ತಿನೇ ಇರುತ್ತೆ, ಅವರು ಯಾವಾಗಲೂ ಕಾಂಪ್ರಮೈಸ್ ಆಗಲಿಕ್ಕೆ ಇಷ್ಟಪಡೋದಿಲ್ಲ ಅವರ ಹಣಕಾಸಿನ ವಿಚಾರದಲ್ಲಿ. ಇಲ್ಲಿ ಏನಾಗುತ್ತೆ, ಎಲ್ಲರೂ ಕೂಡ ಹಂಚಿಕೊಂಡಂತಹ ಒಂದು ಭಾವನೆ ಇರುತ್ತೆ. ಶಾಂತಿಯುತ ರೆಸೊಲ್ಯೂಷನ್ ಅಂದರೆ ಇಲ್ಲಿ ಒಳ್ಳೆ ತಾಳ್ಮೆಯಲ್ಲಿ ಎಲ್ಲ ಕೆಲಸಗಳು ಆಗುವಂಥದ್ದೇ ಸಂಭವ ಜಾಸ್ತಿ. ಯಾಕಾಗುತ್ತೆ ಅಂದರೆ ನೀವು ಶಾಂತಿಯುತವಾಗಿ ಇಲ್ಲೊಂದು ಒಳ್ಳೆ ಕೆಲಸನ ಮಾಡ್ತಾ ಇದ್ದೀರಾ, ನಿಮ್ಮ ಹಣಕಾಸಿನ ವಿಚಾರದಲ್ಲಿ ನೀವು ಸಾಕಷ್ಟು ತಾಳ್ಮೆಯಿಂದ ವರ್ತಿಸ್ತಿದ್ದೀರಾ. ಯಾಕಂದರೆ ಈಗಾಗಲೇ ನಿಮ್ಮ ಮನಸ್ಸಲ್ಲಿ ಬಂದಿದೆ, ನಾನು ಹೇಗಾದರೂ ಮಾಡಿ ನಾನು ದುಡ್ಡು ಮಾಡ್ತೀನಿ, ಅಥವಾ ಹೇಗಾದರೂ ಮಾಡಿ ನನ್ನ ದುಡ್ಡು, ನಾನು ಕೊಟ್ಟಿರುವಂಥ ದುಡ್ಡು ನನಗೆ ವಾಪಸ್ ಬರ್ತಾ ಇದೆ, ಅಥವಾ ನನ್ನ ಹತ್ರ ದುಡ್ಡು ಆಗ್ತಾ ಇದೆ ಅನ್ನೋಂಥ ಪಾಸಿಟಿವ್ನೆಸ್ ಇಲ್ಲಿ ಜಾಸ್ತಿ ಇದೆ. ಈ ಕಾರ್ಡ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ ನೋಡಿ, ನಿಮ್ಮ ಮನಸ್ಥಿತಿ ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡೋಕ್ಕಿಂತ ತುಂಬ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇದೆ. ಈ ಒಂದು ಪಾಸಿಟಿವ್ ಯೋಚನೆ ನಿಮ್ಮ ಅದೃಷ್ಟದ ಬಾಗಿಲನ್ನು ತೆರೀತಾ ಇದೆ. ಇಲ್ಲಿ ಅವಕಾಶಗಳು ಓಪನ್ ಆಗ್ತಾ ಇದೆ, ಆಯಿತಾ? ಏನೋ ಒಂದು ದೊಡ್ಡ ವಿಚಾರ, ಜಗಳ ಆಗುವಂತಹ ಚಾನ್ಸಸ್ ಅದು ಕೂಡ ಇಲ್ಲಿ ಕರಗಿ ಹೋಗ್ತಾ ಇದೆ. ಹಣಕಾಸಿನ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ದೊಡ್ಡ ಜಗಳನೇ ನಡಿಬೇಕು ಅಂತ ಅನಿಸುತ್ತೆ. ನಿಮ್ಮೊಳಗೆ ಕಿತ್ತಾಟಗಳು ಆಗುವಂಥ ಸಾಧ್ಯತೆಗಳು ಇದ್ದರೆ ಅದು ಕೂಡ ನಿಧಾನವಾಗಿ ಕುತ್ಕೊಂಡು ಬಗೆಹರಿಯುವಂಥದ್ದು ನಡೆಯುತ್ತೆ ಇಲ್ಲಿ, ಆಯಿತಾ? ಯಾಕೆ ನಡೆಯುತ್ತೆ ಅಂದರೆ ನೀವು ಇಲ್ಲಿ ತುಂಬ ಶಾಂತಿಯುತವಾಗಿ ವರ್ತಿಸ್ತಾ ಇದ್ದೀರಾ, ನಿಮ್ಮ ಮನಸ್ಸು ತುಂಬ ಶಾಂತಿಯಿಂದ ವರ್ತಿಸ್ತಿದೆ. ನಿಮ್ಗೆ ಗೊತ್ತು ಹೇಗೆ ನಾನು ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು ಅನ್ನೋದು, ಅದನ್ನು ನೀವು ಹಾಗೇ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಈ ರೀತಿ ಮ್ಯಾನೇಜ್ ಮಾಡೋದ್ರಿಂದ ಏನಾಗುತ್ತೆ, ಏನೋ ದೊಡ್ಡ ವಿಚಾರ ದೊಡ್ಡ ವಿಷಯದಲ್ಲಿ ನಡೆಯೋದು ಸಣ್ಣ ವಿಚಾರದಲ್ಲಿ ನಡೆದು ಹೋಗುತ್ತೆ.
ಇಲ್ಲಿ ನಿಮ್ಮ ತಾಳ್ಮೆ ತುಂಬ ಇದೆ, ನಿಮಗೆ ತಾಳ್ಮೆ ಇದೆ. ಇಲ್ಲಿ ನಿಮಗೆ ನೀವೊಂದು ಓಪನ್ ಅಪ್ ಆಗುವಂತಹ ಮನಸ್ಥಿತಿ ಉಳ್ಳವರಾಗಿದ್ದೀರಿ, ನೀವು ಪ್ರೀತಿಯಿಂದ ತುಂಬಿರುವಂಥ ವ್ಯಕ್ತಿ ಆಗಿದ್ದೀರಾ. ನಿಮ್ಗೆ ಗೊತ್ತು, ನೀವು ಸಾಧ್ಯತೆಗಳ ಬಗ್ಗೆ ನೀವು ಸಾಕಷ್ಟು ಓಪನ್ ಅಪ್ ಆಗಿದ್ದೀರಾ. ನನ್ನ ಜೀವನದಲ್ಲಿ ಏನೆಲ್ಲ ಬಂದರೂ ಬರಲಿ, ನಾನು ಎಲ್ಲವನ್ನು ಸಹಿಸ್ಕೊಳ್ತೀನಿ, ನನ್ನವ್ರಿಗೋಸ್ಕರ ನಾನು ಏನನ್ನು ಬೇಕಾದರೂ ಮಾಡ್ತೀನಿ ಅನ್ನುವಂಥ ಮನಸ್ಥಿತಿ ಉಳ್ಳವರಾಗಿದ್ದೀರಾ. ಅದಕ್ಕೋಸ್ಕರ ನೀವಿಷ್ಟು ದಿನ ಕಷ್ಟಪಟ್ಟಿರುವಂಥದ್ದು ಹಣಕಾಸಿನ ವಿಚಾರದಲ್ಲಿ, ನೀವಿಷ್ಟು ದಿನ ಪಟ್ಟ ಕಷ್ಟ ಕೊನೆಗೊಳ್ತಾ ಇದೆ. ಅತಿ ಶೀಘ್ರದಲ್ಲಿ ನೀವು ನೆನೆಸ್ಕೊಂಡಿರುವಂಥ ಕಾರ್ಯ ಖಂಡಿತ ಆಗುತ್ತೆ. ಇದಕ್ಕೋಸ್ಕರ ಏಂಜಲ್ಸ್ ಇಲ್ಲಿ ಸರಿಯಾದಂತಹ ಕಾರ್ಡ್ ನಿಮ್ಮ ಮನಸ್ಥಿತಿಗೆ ತಕ್ಕಂತೆ ಇಲ್ಲೊಂದು ಒಳ್ಳೆ ಕಾರ್ಡ್ ನಿಮ್ಗೆ ಸಿಗ್ತಾ ಇದೆ. ಇಲ್ಲೊಂದು ಒಳ್ಳೆಯ ಅದೃಷ್ಟ ಅಥವಾ ಒಳ್ಳೆಯ ಒಂದು ಅದ್ಭುತ ಕೂಡ ನಡೆಯುತ್ತೆ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ಇರುವಂತಹ ಗೊಂದಲ ಇಲ್ಲಿ ಪರಿಹಾರ ಆಗುತ್ತೆ. ಇಲ್ಲಿ ಕುಟುಂಬ ಮತ್ತು ಸ್ನೇಹಿತರ ನಡುವೆ ಕೂಡ ಇರುವಂತಹ ಜಗಳ, ಹಣಕಾಸಿನ ವಿಚಾರದಲ್ಲಿ ನಿಮ್ಮೊಳಗಿರುವಂತಹ ಕಿತ್ತಾಟ ಇದು ಕೂಡ ತಪ್ಪಿ ಹೋಗ್ತದೆ, ಸರಿಯಾಗ್ತದೆ. ಯಾಕೆ ಸರಿಯಾಗ್ತಾ ಇದೆ ಅಂದರೆ ನಿಮ್ಮಲ್ಲಿರುವಂಥ ಪಾಸಿಟಿವ್ನೆಸ್, ನಿಮ್ಮ ಮಾತು, ನಿಮ್ಮ ಪ್ರೀತಿ, ನಿಮ್ಮ ನಗು, ಇದೆಲ್ಲ ಕೂಡ ಅವೆಲ್ಲವನ್ನು ಸರಿ ಮಾಡುತ್ತೆ. ಎಲ್ಲೋ ಒಂದು ಕಡೆ ಸಾಧ್ಯವಾದಷ್ಟು ಬೇಗ ಅತಿ ಶೀಘ್ರದಲ್ಲಿ ನಿಮ್ಮ ಮನಸ್ಸಲ್ಲಿರುವಂಥ ಹಣಕಾಸಿನ ವಿಚಾರದ ಗೊಂದಲ ನಿಮ್ಮ ಸ್ನೇಹಿತರ ಮೂಲಕನೂ ಆಗಿರ್ಬೋದು, ಅಥವಾ ನಿಮ್ಮ ಕುಟುಂಬದಲ್ಲೂ ಕೂಡ ಈ ರೀತಿಯಾದಂತಹ ಒಂದು ಕಲಹ ಇರ್ಬೋದು, ನಿಮ್ಮೊಳಗೆ ನೀವು ಹಣ ಕೊಟ್ಕೊಂಡಿರ್ಬೋದು, ಅಥವಾ ಹಣಕಾಸಿನ ವಿಚಾರದಲ್ಲಿರುವಂತಹ ಮನಸ್ತಾಪ ನಿಮ್ಮೊಳಗೆ. ಯಾಕಂದರೆ ಅಲ್ಲಿ ಏನಾಗುತ್ತೆ ಅಂದರೆ, ಅಲ್ಲೊಂದು ಸಂಬಂಧ ಅಂತ ಹೇಳಿದ ತಕ್ಷಣ ಹಣಕಾಸಿನ ವಿಚಾರದಲ್ಲಿ ಕೆಲವರು ಸಂಬಂಧವನ್ನು ದೂರ ಮಾಡಲ್ಲ. ಅಂಥ ವ್ಯಕ್ತಿಗಳು ಯಾರೆಲ್ಲ ಇದ್ದೀರಾ ನೋಡಿ, ನೀವು ನಿಮ್ಮಲ್ಲಿರುವಂತಹ ಈ ಒಂದು ಒಳ್ಳೆಯ ಭಾವನೆಯಿಂದ ಎಲ್ಲ ಕೂಡ ಸರಿಯಾಗ್ತಾ ಹೋಗ್ತದೆ, ಖಂಡಿತವಾಗಿಯೂ ಸರಿಯಾಗ್ತಾ ಹೋಗುತ್ತೆ. ಆದರೆ ನೀವು ಅವರನ್ನು ಕ್ಷಮಿಸಬೇಕು, ನೀವು ಕ್ಷಮಿಸ್ತಾ ಹೋಗಬೇಕು. ದಯೆ ಮತ್ತು ಘನತೆಯಿಂದ, ಶಾಂತಿಯಿಂದ ನೀವು ಅದನ್ನು ಕ್ಷಮಿಸಿ ಆ ಹಣಕಾಸಿನ ವಿಚಾರ ಸರಿಯಾದ ತಕ್ಷಣ ಎಲ್ಲವನ್ನು ಮರೆತು ಒಂದು ಒಳ್ಳೆಯ ಶಾಂತಿಯುತವಾದಂಥ ಜೀವನವನ್ನು ನೀವು ಮಾಡ್ತಾ ಹೋಗಿ. ಇಲ್ಲಿ ನಿಮಗೆಲ್ಲನೂ ಒಳ್ಳೆಯದಾಗುವಂತಹ ಸಾಧ್ಯತೆಯೇ ಹೆಚ್ಚು. ಇದನ್ನೇ ಇಲ್ಲಿ ಏಂಜಲ್ಸ್ಗಳು, ದೇವತೆಗಳು ಅಥವಾ ನಿಮ್ಮ ಇಷ್ಟ ದೇವರುಗಳು ಇಲ್ಲಿ ಸ್ಪಷ್ಟವಾಗಿ ಪೀಸ್ಫುಲ್ ರಿಸೊಲ್ಯೂಷನ್ ಅಂತಲೇ ಕೊಟ್ಟಿದ್ದಾರೆ. ಒಳ್ಳೆಯದಾಗಲಿ, ಈ ನಿಮ್ಮ ಹಣಕಾಸಿನ ವಿಚಾರ ಇಲ್ಲಿ ಒಳ್ಳೆ ರೀತಿಯಲ್ಲಿ ಚೇಂಜಸ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಮುಂದಿನ ಸಂಚಿಕೆಯಲ್ಲಿ ಅಥವಾ ಮುಂದಿನ ವಿಡಿಯೋದಲ್ಲಿ ಏಂಜಲ್ಸ್ನ ಬಗ್ಗೆ ಇನ್ನೊಂದು ವಿಷಯದ ಬಗ್ಗೆ ನಾನು ಹೇಳ್ತಾ ಬರ್ತೀನಿ. ಇನ್ನೊಂದು ವಿಚಾರವಾಗಿ ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಆಗುತ್ತೋ ಇಲ್ವೋ ಅನ್ನೋದರ ಬಗ್ಗೆ ಒಂದು ನಾನು ಕಾರ್ಡಲ್ಲಿ ತೆಗಿತೇನೆ. ಓಕೆ, ಆಗುತ್ತೋ ಇಲ್ವೋ, ನಿಮಗೆ ನೀವು ಯಾರಿಗಾದ್ರೂ ದುಡ್ಡು ಕೊಟ್ಟಿದ್ದೀರಾ ಅಥವಾ ಯಾರಿಂದಾದರೂ ನಿಮ್ಗೆ ದುಡ್ಡು ಬರಲಿಕ್ಕಿದೆ, ಎಲ್ಲೋ ಒಂದು ಕಡೆ ನಿಮ್ಮ ದುಡ್ಡು ಸ್ಟಕ್ ಆಗಿದೆ ಅಂತ ತಿಳ್ಕೊಳ್ಳಿ. ಓಕೆ, ಆಗ ಆ ಕಾರ್ಡ್, ಆ ದುಡ್ಡು ನಿಮ್ಗೆ ಬರುತ್ತೋ ಇಲ್ವೋ, ನನಗೆ ಸಿಗುತ್ತೋ ಇಲ್ವೋ, ಹೌದೋ ಇಲ್ವೋ ಅನ್ನೋ ನಿಮ್ಮ ಮನಸ್ಸಿನ ಗೊಂದಲ, ಹಣಕಾಸಿನ ವಿಚಾರದ ಬಗ್ಗೆ ಎಲ್ಲಾದರೂ ಗೊಂದಲ ಇದ್ದರೆ ಅದು ಆಗುತ್ತೋ ಇಲ್ವೋ, ಸಿಗುತ್ತೋ ಇಲ್ವೋ ಅನ್ನೋಂಥ ಸಾಕಷ್ಟು ನಿಮಗೆ ಗೊಂದಲ ಇರುತ್ತೆ. ಅದರಲ್ಲೂ ಕೂಡ ನೋಡಿ, ಇಲ್ಲಿ ನಾನು 3 ಕಾರ್ಡ್, ಇಲ್ಲಿ ಕೂಡ 3 ಕಾರ್ಡನ್ನು ನಾನು ಇಟ್ಟಿದ್ದೀನಿ. ಆ ದುಡ್ಡು, ನೀವು ಕೊಟ್ಟಿರುವಂತಹ ದುಡ್ಡು, ನಿಮ್ಗೆ ಬರಬೇಕಾಗಿರುವಂತಹ ದುಡ್ಡು ಬರುತ್ತೋ ಇಲ್ವೋ ಅನ್ನೋದರ ಬಗ್ಗೆ ಇಲ್ಲಿ ಕಾರ್ಡ್ ನಾನು ಇಟ್ಟಿದ್ದೀನಿ. ನಾನು ಅವಾಗ ಹೇಗೆ ಹೇಳಿದ್ನೋ ಅದೇ ರೀತಿ ನಿಮ್ಗೆ ಈ 3 ಕಾರ್ಡಲ್ಲಿ ಯಾವ ಕಾರ್ಡನ್ನ ನಿಮ್ಗೆ ಪಿಕ್ ಮಾಡಬೇಕು ಅಂತ ಅನಿಸುತ್ತೋ ಆ ಕಾರ್ಡನ್ನ ನೀವು ಪಿಕ್ ಮಾಡಿ. ಓಕೆ, ನಾನು ಮೊದಲನೇ ಕಾರ್ಡ್ ಪಿಕ್ ಮಾಡ್ತಾ ಇದ್ದೀನಿ. ನೋಡಿ, ನೋ ಅಂತ ಬರ್ತಾ ಇದೆ. ಓಕೆ, ನೋ ಅಂತ ಬರ್ತಾ ಇದೆ ಅಂದರೆ ನೀವು ಕೊಟ್ಟಿರುವಂತಹ ದುಡ್ಡು ಅಥವಾ ನಿಮ್ಗೆ ಬರಬೇಕಾಗಿರುವಂಥ ದುಡ್ಡು ಬರ್ತಾ ಇಲ್ಲ, ಬರೋದಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಮೇ ಬಿ ನಾನು ಈ ಮೊದಲೇ ಫಸ್ಟ್ ಕಾರ್ಡ್ ನಾನು ತಗೊಂಡಿದ್ದೆ, ಲಿಸನ್ ಟು your intuition ಅನ್ನೋದನ್ನು. ಮೇ ಬಿ ಅದೇ ರೀತಿ ನಿಮ್ಮ ಅಂತಃಪ್ರಜ್ಞೆನ ಆಲಿಸಿ ಇನ್ನೂ ಕೂಡ ನೀವು ಏನು ಸರಿ ಮಾಡ್ತಾ ಇದ್ದೀರೋ, ತಪ್ಪು ಮಾಡ್ತಾ ಇದ್ದೀರೋ ಅನ್ನೋದರ ಬಗ್ಗೆ ಸ್ಪಷ್ಟವಾಗಿ ನೀವು ಮುಂದುವರೀರಿ. ಆದ ಮೇಲೆ ನಿಮಗೆ ಖಂಡಿತವಾಗಿಯೂ ಕೂಡ ಒಂದು ಒಳ್ಳೆಯ ನಿಮಗೆ ರಿಸಲ್ಟ್ ನಿಮಗೆ ಸಿಗ್ಬೋದು ನಿಮ್ಮ ಹಣಕಾಸಿನ ವಿಚಾರದ ಬಗ್ಗೆ. ಅದರ ಬಗ್ಗೆ ಸರಿಯಾಗಿ ಸ್ಪಷ್ಟವಾಗಿ ಇದರ ಬಗ್ಗೆ ನೀವು ಸ್ವಲ್ಪ ತಿಳ್ಕೊಳ್ಳಿ. ತಿಳ್ಕೊಂಡ್ರೆ ಖಂಡಿತವಾಗಿಯೂ ಆಗುತ್ತೆ. ಆದರೆ ಸದ್ಯಕ್ಕಂತೂ ನಿಮ್ಮ ಹಣಕಾಸಿನ ವಿಚಾರದಲ್ಲಿ ನಡಿಬೇಕಾಗಿರುವಂಥದ್ದು ನಡೆಯಲ್ಲ ಅನ್ನೋದು ಏಂಜಲ್ಸ್ ಇಲ್ಲಿ ಸ್ಪಷ್ಟವಾಗಿ ಮೆಸೇಜ್ ಕೊಟ್ಟಿದ್ದಾರೆ. ಓಕೆ, ಎರಡನೇದಾಗಿ ಮಿಡಲ್ ಕಾರ್ಡ್ ಏನು ಹೇಳ್ತಾ ಇದೆ ಅನ್ನೋದು ನೋಡೋಣ. ಎಸ್ ಅಂತ ಬರ್ತಾ ಇದೆ. ಓಕೆ, ಅಂದರೆ ನೀವು ಇಲ್ಲಿ ಆವಾಗಲೇ ನಾನು ಹೇಳಿದ್ದೀನಿ, ಮೆಡಿಟೇಷನ್ ಬ್ರಿಂಗ್ your answer ಅಂತ ಬಂದಿದೆ. ಅಂದರೆ ನೀವು ಸರಿಯಾದ ರೀತಿಯಲ್ಲಿ ನೋಡಿಕೊಂಡು ಹೋದರೆ, ನೀವು ಸರಿಯಾದ ರೀತಿಯಲ್ಲಿ ಬ್ಯಾಲೆನ್ಸಿಂಗ್ ಮಾಡ್ಕೊಂಡು ಹೋದರೆ ಇಲ್ಲಿ ಖಂಡಿತವಾಗಿಯೂ ನಡೆಯೋದಿಲ್ಲ ಅನ್ನುವಂಥ ಮಾತೇ ಇಲ್ಲ. ನಿಮ್ಮ ಹಣಕಾಸಿನ ವಿಷಯದಲ್ಲಿ ನೀವು ಪ್ರಯತ್ನ ಪಡಿ, ಖಂಡಿತವಾಗಿಯೂ ನೆರವೇರುತ್ತೆ. ಇಲ್ಲಿ ಏಂಜಲ್ಸ್ಗಳು ಸ್ಪಷ್ಟವಾಗಿ ಎಸ್ ಅನ್ನುವಂಥ ಮೆಸೇಜ್ ಕೊಟ್ಟಿದ್ದಾರೆ. ಹಾಗಾಗಿ ನೀವು ಇದರ ಬಗ್ಗೆ ಧೈರ್ಯದಿಂದ ನಿಮಗೆ ನೀವು ಪ್ರಯತ್ನವನ್ನು ಪಡ್ಬೋದು. ನಿಮ್ಮ ಹಣಕಾಸಿನ ವಿಚಾರದಲ್ಲಿ ನೀವು ಯಾವ ರೀತಿ ತೊಂದರೆಗೊಳಗಾಗಿದ್ದೀರಾ, ಯಾವ ರೀತಿ ಗೊಂದಲ ಇದೆ ನಿಮಗೆ, ಇದರ ಬಗ್ಗೆ ನೀವು ತಿಳ್ಕೊಂಡು ಹೋಗಬೇಕು ಅಂತ ನಿಮಗೆ ಈಗಾಗಲೇ ಮನಸ್ಸಿಗೆ ಬಂದಿದ್ದರೆ ಈ ಮೂಲಕ ನೀವು ಪ್ರಯತ್ನಿಸಿ. ಖಂಡಿತವಾಗಿಯೂ ಇಲ್ಲಿ ಹಣಕಾಸಿನ ವಿಷಯದಲ್ಲಿ ಒಂದು ಒಳ್ಳೆಯ ಚಾನ್ಸಸ್ ಇದೆ, ಒಂದು ಒಳ್ಳೆಯ ಸಮೃದ್ಧಿ ನಿಮ್ಗಾಗುತ್ತೆ. ಅದಕ್ಕೋಸ್ಕರ ನೋಡಿ ಎಸ್ ಅನ್ನುವಂಥ ಕಾರ್ಡ್ ಬಂದಿದೆ. ಇನ್ನು ಮೂರನೇ ಕಾರ್ಡ್, ಓಕೆ ನೋಡಿ ಇಲ್ಲಿ ಎಗೇನ್ ನೋ ಅಂತಲೇ ಬಂದಿದೆ.
ಓಕೆ, ಇಲ್ಲಿ ಇನ್ನೂ ಕೂಡ ಚಾನ್ಸಸ್ ಇದೆ. ನೋ ಅಂತ ಬಂದರೂ ಕೂಡ ಇಲ್ಲಿ ಚಾನ್ಸಸ್ ಇದೆ. ಏಂಜಲ್ಸ್ಗಳು ನಿಮಗೆ ಏನೋ ಒಂದು, ನೀವು ಏನೋ ಒಂದು ಮಾಡಬೇಕು, ನಿಮಗೋಸ್ಕರ ಏನೋ ಒಂದು ಸ್ಟಕ್ ಆಗಿದೆ ಇಲ್ಲಿ. ಆದರೆ ಏಂಜಲ್ಸ್ ನಿಮಗೋಸ್ಕರ ಅದೃಷ್ಟದ ಬಾಗಿಲನ್ನು ತೆರೆದೇ ತೆರೀತಾರೆ. ಓಕೆ, ನೀವು ಖಂಡಿತವಾಗಿಯೂ ನೀವು ಪ್ರಯತ್ನ ಪಡಬೇಕು. ನೀವು ಶಾಂತಿಯುತವಾಗಿ, ನೀವು ಸಮಾಧಾನದಿಂದ, ನೀವು ಓಪನ್ ಹಾರ್ಟೆಡ್ ಆಗಿ ನೀವು ಪ್ರಯತ್ನ ಪಡಿ. ಎಲ್ಲವನ್ನು ಯುದ್ಧದಿಂದ ಗೆಲ್ಲೋದಕ್ಕಾಗಲ್ಲ. ಯಾಕಂದರೆ ಪ್ರೀತಿಗಿರುವಂಥ ಗುಣ, ಪ್ರೀತಿಯಲ್ಲಿ ಇರುವಷ್ಟು ಕೆಪಾಸಿಟಿ ಸಿಟ್ಟಿನಲ್ಲಿಲ್ಲ, ಕೋಪ ಗಲಾಟೆಯಲ್ಲಿಲ್ಲ, ಅಸೂಯೆಯಲ್ಲಿಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು? ನೀವು ಓಪನ್ ಅಪ್ ಆಗಿ, ನೀವು ತಾಳ್ಮೆಯಿಂದ ಇರಿ, ತಾಳ್ಮೆಯಿಂದ ವರ್ತಿಸಿ, ಎಲ್ಲನೂ ಸರಿಯಾಗುತ್ತೆ. ಖಂಡಿತವಾಗಿಯೂ ನಿಮಗೆ ಏಂಜಲ್ಸ್ಗಳು ಅಥವಾ ನೀವು ನಂಬಿರುವಂತಹ ದೈವ ದೇವರಾಗಿರ್ಬೋದು, ನಿಮ್ಮ ಮನಸ್ಸಿನಲ್ಲಿರುವಂತಹ ಇಷ್ಟ ದೇವತೆಗಳಾಗಿರ್ಬೋದು, ನಿಮಗೆ ಈ ಕಾರ್ಡ್ ಮೂಲಕ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಆಗ್ತಾ ಇಲ್ಲ ಆದರೂ ಆಗುತ್ತೆ. ನೀವು ಪ್ರಯತ್ನ ಪಡಿ, ನೀವು ಕೋಪವನ್ನು ಬದಿಗಿಡಿ, ನೀವು ಸಿಟ್ಟು ಮಾಡ್ಕೋಬೇಡಿ. ಜಾಸ್ತಿ ಯಾರ ಬಗ್ಗೆಯೂ ನಿಮ್ಮ ಮನಸ್ಸಲ್ಲಿ ತುಂಬ ಅಸೂಯೆ ಭಾವನೆ ಇದ್ದರೆ, ನಿಮ್ಗೆ ಅವ್ರ ಮೇಲೆ ಸಿಟ್ಟಿದ್ರೆ ಕ್ಷಮಿಸಿ. ಈ ಥರ ಮಾಡೋದ್ರಿಂದ ನಿಮ್ಮ ಮನಸ್ಥಿತಿ ಮತ್ತು ಮನಸ್ಥಿತಿ ಎರಡೂ ಕೂಡ ಆಗುತ್ತೆ ಇಲ್ಲಿ, ಖಂಡಿತ ಆಗುತ್ತೆ. ನೋ ಅಂತ ಇದ್ದರೂ ಕೂಡ ಪಾಸಿಟಿವ್ ಇದೆ ನೋಡಿ. ಇಲ್ಲಿ ಏಂಜಲ್ಸ್ ಇದ್ದಾರೆ, ಇಲ್ಲಿ ಅವಕಾಶಗಳಿದೆ, ಅದೃಷ್ಟದ ಬಾಗಿಲಿದೆ. ಏನು ಮಾಡಬೇಕು? ಮನಸ್ಸನ್ನೋದು ಇದಕ್ಕೆಲ್ಲಕ್ಕೂ ಮೂಲ ಕಾರಣ. ನಮ್ಮ ಮನಸ್ಸನ್ನು ನಾವು ಅಲ್ಲಿ ಬರುವಂಥ ಯೋಚನೆಯನ್ನು ಚೇಂಜ್ ಮಾಡಿದರೆ ಖಂಡಿತವಾಗಿಯೂ ಇಲ್ಲಿ ಎಲ್ಲನೂ ಒಳ್ಳೆಯದಾಗುತ್ತೆ. ಮನಸ್ಸು ಇಲ್ಲಿ ತುಂಬ ಇಂಪಾರ್ಟೆಂಟ್ ಅಲ್ವಾ? ನಮಗೆ ಎಷ್ಟು ವಿಚಾರಗಳಿದ್ದರೂ ಕೂಡ, ನಮ್ಮ ಮುಂದೆ ಎಷ್ಟು ಅವಕಾಶಗಳಿದ್ದರೂ ಕೂಡ, ಕೆಲವೊಂದು ಸಲ ನಾವು ಮಾಡುವಂಥ ಯೋಚನೆ, ಆ ಯೋಚನೆಯಿಂದನೇ ನಾವು ಸಾಕಷ್ಟು ಬಾರಿ ಅದೃಷ್ಟಗಳನ್ನು ನಾವು ಕಳ್ಕೊಂಡಿರ್ತೀವಿ. ಎಷ್ಟೋ ಅವಕಾಶಗಳು ನಮ್ಮ ಸಿಟ್ಟಿನಿಂದ ಅಥವಾ ನಮ್ಮಲ್ಲಿ ಬರುವಂಥ ಒಂದು ಆಲೋಚನೆಗಳಿಂದ, ಆ ನೆಗೆಟಿವಿಟಿಯಿಂದನೇ ತಪ್ಪು ಹೋಗಿರುತ್ತೆ. ಅದಕ್ಕೋಸ್ಕರ ಸಾಧ್ಯವಾದಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಆಗಿ ಇರಿ. ಆಗೋದಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ದಿನ ಬರುತ್ತೆ, ನಮ್ಮಲ್ಲೊಂದು ಏನೋ ಚೇಂಜಸ್ ಆಗುತ್ತೆ ಅನ್ನುವಂಥ ವಿಚಾರ ನಾವು ಯಾವಾಗಲೂ ಯೋಚನೆ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಒಂದಲ್ಲ ಒಂದು ದಿನ ಚೇಂಜಸ್ ಆಗೇ ಆಗುತ್ತೆ ಅಂತ ಹೇಳ್ತಾ ಇನ್ನು ನೆಕ್ಸ್ಟ್ ಮುಂದಿನ ವಿಡಿಯೋದೊಂದಿಗೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಮಾತೆರೆಗ್ಲ ನಮಸ್ಕಾರ.